ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಭಾರತೀಯ ಮಾಧ್ಯಮ ಮತ್ತು ಮನರಂಜನಾ ಸಂಸ್ಥೆ ಮುಂಬೈನಲ್ಲಿ ಈ ತಿಂಗಳ ಇಪ್ಪತ್ಮೂರರಂದು ಆಯೋಜಿಸಿದ್ದ ವೇವ್ಸ್ ಆನಿಮೆ ಮತ್ತು ಮಾಂಗಾ ಸ್ಪರ್ಧೆಯು ಸಮಾರೋಪಗೊಂಡಿದ್ದು ವಿಜೇತರ ಹೆಸರನ್ನು ಪ್ರಕಟಿಸಲಾಗಿದೆ ಸುಮಾರು ಮುನ್ನೂರು ಸ್ಪರ್ಧಿಗಳು ಪ್ರಮುಖ ಮೂರು ವಿಭಾಗಗಳಲ್ಲಿ ಭಾಗವಹಿಸಿದ್ದರು ವಾಯ್ಸ್ ಆಕ್ಟಿಂಗ್ ಸ್ಪರ್ಧೆಯಲ್ಲಿ ಚಿಂಚಾಕರ ಗಣೇಶ್ ಸನ್ಯೋಕ್ ವಿಜೇತರಾಗಿದ್ದು ಅದಿತಿ ಜೋಶಿ ಮತ್ತು ಪಾಯಲ್ ವಿಶಾಲ್ ರನ್ನರ್ ಅಪ್ ಆಗಿದ್ದಾರೆ ಕೋಸ್ ಪ್ಲೇ ಸ್ಪರ್ಧೆಯಲ್ಲಿ ಕೈಜಾ ಶೇಷ್ ಬರದರನ್ ವಿಜೇತರಾಗಿದ್ದು ಮೊದಲ ರನ್ನರ್ಅಪ್ ಆಗಿ ಯಶ್ ಮೋಕಲ್ ಎರಡನೇ ರನ್ನರ್ ಅಪ್ ಆಗಿ ಈಶಾ ಜೋಶಿ ವಿಜೇತರಾಗಿದ್ದಾರೆ ಮಾಂಗಾ ಸ್ಪರ್ಧೆಯಲ್ಲಿ ಜಯಕುಮಾರ್ ನಗೋರಿ ವಿದ್ಯಾರ್ಥಿ ವಿಜೇತರಾಗಿದ್ದು ಹೃದಯ್ ಬಿಸ್ವಾಸ್ ವೃತ್ತಿಪರ ವಿಜೇತರಾಗಿದ್ದಾರೆ ವೆಪ್ಟ್ಯೂನ್ ವರ್ಗದಲ್ಲಿ ಈಶಾ ಚವ್ಹಾಣ್ ವೃತ್ತಿಪರ ವಿಜೇತರಾಗಿದ್ದಾರೆ ಆನಿಮೆ ವರ್ಗದಲ್ಲಿ ಚಿನ್ಮಯ್ ನರೋಟಿ ವಿದ್ಯಾರ್ಥಿ ವಿಜೇತರಾಗಿದ್ದು ರಿಬ್ಯೂನ್ ಸಾಲ್ವಾನಾ ವೃತ್ತಿಪರ ವಿಜೇತರಾಗಿದ್ದಾರೆ ವಿಜೇತರಿಗೆ ಪೆನ್ ಟ್ಯಾಬ್ಲೆಟ್ಗಳು ಆರ್ಟ್ ಸಪ್ಲೈಸ್ ಮತ್ತು ನಗದು ಬಹುಮಾನಗಳನ್ನು ನೀಡಲಾಗುವುದು ಈ ಹಿಂದೆ ಈ ಸ್ಪರ್ಧೆಯು ಗುವಾಹಟಿ ಕೋಲ್ಕತ್ತಾ ಭುವನೇಶ್ವರ ವಾರಣಾಸಿ ಮತ್ತು ದೆಹಲಿಯಲ್ಲಿ ನಡೆದಿತ್ತು